ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡಿದಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು ಭೂಮಿಕಾ ಗೌಡ ಅವ್ರನ್ನು. ಇನ್ನು ಭೂಮಿಕಾ ಗೌಡ ಅವರು ಲಕ್ಷ್ಮೀ ಪಾತ್ರವನ್ನು ಅಭಿನಯಿಸಿದ ಸಿಕ್ಕಾಪಟ್ಟೆ ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ಕಲಾವಿದೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ಈಗ ಏಕಾಏಕಿ ಕಣ್ಮರೆ ಸಹ ಆದರು ಅಂದರೆ ಇನ್ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಏಕೆಂದರೆ ತುಂಬಾ ಅತಿ ದೊಡ್ಡ ಕಲಾವಿದೆ ಅಂತಲೂ ಕೂಡ ಅವ್ರನ್ನ ಹೇಳಲಾಗುತ್ತೆ. ಇನ್ನು ಈ ಸೀರಿಯಲ್ ಟಿ ಆರ್ ಪಿಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದ್ದಾಗಲೇ ಸದ್ಯ ಈ ಸೀರಿಯಲ್ ತುಂಬಾ ಬರ್ತಾ ಬರ್ತಾ ಕಥೆಯ ಅಂತರಗಳಲ್ಲಿ ಸಾಕಷ್ಟು ಬದಲಾವಣೆಗಳಾದ ಪರಿಣಾಮವಾಗಿ ಮತ್ತು ಭೂಮಿಕಾ ಗೌಡ ಅವರಿಗೆ ತೆಲುಗು ಇಂಡಸ್ಟ್ರಿಯಲ್ಲಿ ಸೀರಿಯಲ್ಗಳಲ್ಲಿ ಸಾಕಷ್ಟು ಅವಕಾಶಗಳು ಕೂಡ ಹುಡುಕಿಕೊಂಡು ಬಂತು. ಮತ್ತು ಅಲ್ಲಿ ಇಲ್ಲಿ ಎರಡು ಕಡೆ ಸಮಯ ಮಾಡಲು ಹೊರಟರು, ಅದು ಕೂಡ ಅದು ಸರಿ ಹೋಗಲಿಲ್ಲ. ಹೀಗಾಗಿ ಸೀರಿಯಲ್ಗಳ ಕಥಾಂತರ ಬೇರೆ ಬೇರೆ ಥರ ತಿರುವುಗಳು ಪಡೆದುಕೊಳ್ತು. ಹಾಗಾಗಿ ಈ ಸೀರಿಯಲ್ ಮುಕ್ತಾಯ ಮಾಡಲಾಯಿತು. ಆದರೆ ಕನ್ನಡ ಸೀರಿಯಲ್ ರಂಗದಿಂದ ಲಕ್ಷ್ಮಿ ಅವರು ಇನ್ನಿಲ್ಲವಾಗಿದ್ದರು. ತೆಲುಗು ಸೀರಿಯಲ್ ಇಂಡಸ್ಟ್ರಿ ಸಂಪೂರ್ಣ ಆ್ಯಕ್ಟಿವ್ ಆಗಿದ್ದಾರೆ. ಸುಮಾರು ಮೂರ್ನಾಲ್ಕು ಸೀರಿಯಲ್ಗಳಲ್ಲಿ ನಾಯಕಿಯಾಗಿದ್ದು ಅಭಿನಯ ಮಾಡ್ತಿದ್ದಾರೆ. ಮತ್ತು ತೆಲುಗು ಒಂದು ಸಿನಿಮಾದಲ್ಲಿ ಕೂಡ ಬೆಳ್ಳಿ ತೆರೆಯಲ್ಲಿ ಒಂದು ಹೊಸ ದೊಡ್ಡ ಸಿನಿಮಾಗೆ ಬಣ್ಣ ಕೂಡ ಹಚ್ಚಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಹೀಗಾಗಿ ನಮ್ಮ ಭೂಮಿಕಾ ಗೌಡ ಆದಂಥ ಭೂಮಿಯವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಲೈಕ್ ಮಾಡಿ, ನೀವು ಕೂಡ ಮಿಸ್ ಮಾಡಿ.